ಧಿಕ್ಕಾರ. ರೈತರ ಸಾಲವನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ ಧಿಕ್ಕಾರ. ರೈತರ ಸಾಲವನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ ಧಿಕ್ಕಾರ. ಕೋಲಾರ ಜಿಲ್ಲೆಗೆ ತೊರತಿಯಲ್ಲಿ ನೀರನ್ನು ತರದ ಸರ್ಕಾರಕ್ಕೆ ಧಿಕ್ಕಾರ. ಕೋಲಾರ ಜಿಲ್ಲೆಗೆ ಶಾಶ್ವತ ನೀರನ್ನು ಒದಗಿಸದ ಸರ್ಕಾರಗಳಿಗೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಗಳಿಗೆ ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ, ರೈತರ ಸಾಲವನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ ಧಿಕ್ಕಾರ. ಸರ್ಕಾರದ ರೈತರ ಸಾಲವನ್ನು ಮನ್ನಾ ಮಾಡಲೇಬೇಕು. ರೈತರ ಸಾಲವನ್ನು ಮನ್ನಾ ಮಾಡಲೇಬೇಕು. ರೈತರ ಸಾಲವನ್ನು ಮನ್ನಾ ಮಾಡಲು ಮುಂದಾಗಿದ ಸರ್ಕಾರಗಳಿಗೆ ಧಿಕ್ಕಾರ. ರೈತರ ಸಾಲಗಳನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ ಧಿಕ್ಕಾರ. ಕೋಲಾರ ಜಿಲ್ಲೆಗೆ ಯಾವುದೇ ನೀರನ್ನು ತರದ ಸರ್ಕಾರಗಳಿಗೆ ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ, ರೈತರ ಸಾಲಗಳನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ, ರೈತರ ಸಾಲಗಳನ್ನು ಮನ್ನಾ ಮಾಡದ ಸರ್ಕಾರಗಳಿಗೆ, ಆತ್ಮಹತ್ಯೆ ದಾರಿಯಲ್ಲಿ ಆತ್ಮಹತ್ಯೆಗೆ ನುಗ್ಗುತ್ತಿರುವ ಸರ್ಕಾರಗಳಿಗೆ, ರೈತರನ್ನು ಆತ್ಮಹತ್ಯೆ ಹೆಸರಿನಲ್ಲಿ ಸಾಯಿಸುತ್ತಿರುವ ಸರ್ಕಾರಗಳಿಗೆ ಏನೇ ಬರಲಿ, ಏನೇ ಬರಲಿ, ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲೇಬೇಕು
ಅಂತ ಪರಿಸ್ಥಿತಿ ಬಂದಿದೆ. ಏನಿವತ್ತು 15ನೇ ತಾರೀಕು ನಮ್ಮ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡ್ತಾ ಇದೆ. ಈ ಬಜೆಟ್ನಲ್ಲಾದರೂ ನಮ್ಮ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕಂತೇಳಿ, ಮತ್ತು ನಮಗೆ ಯರಗೋಳಾಗಲಿ, ಎತ್ತಿನಹೊಳೆ ಆಗಲಿ ಅಥವಾ ಚಲ್ಲಘಟ್ಟ ನೀರಾಗಲಿ, ಯಾವುದೇ ಒಂದು ನೀರಾವರಿಯನ್ನು ನಮ್ಮ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ಬರೋ ರೀತಿಯಲ್ಲಿ ಕಾಮಗಾರಿಯನ್ನು ಮುಗಿಸ್ಬೇಕಂತೇಳಿ, ಮುಖ್ಯವಾಗಿ ನಮ್ಮ ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕಂತೇಳಿ ನಿಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ತಾವು ಒಂದು ನಮ್ಮ ಮನವಿಯನ್ನು ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ.